ಕಲಾ ನವೀನ್ ಫಿಲಂ ಅಕಾಡೆಮಿ Festival Grand South India Mister and Missus ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಲ್ಲ ಮಾಡೆಲ್ಸ್ಗಳನ್ನು ಕರೆಸಿ ಬೆಂಗಳೂರಲ್ಲಿ ಒಂದು ಪ್ರತಿಭೆಯ ವಿಚಾರವನ್ನು ಜನಕ್ಕೆ ಮುಟ್ಟಿಸುವಂಥ ಕೆಲಸ. ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜರಾಜೇಶ್ವರಿ ನಗರದಲ್ಲಿ ಕಲಾ ನವೀನ್ ಅನ್ನುವರು ಒಂದು ಸಂಗೀತದ ಕ್ಲಾಸನ್ನು ಮತ್ತು ಡ್ಯಾನ್ಸ್ ಕ್ಲಾಸನ್ನು ಮಾಡೆಲಿಂಗ್ ಕಲಿಸುವಂಥ ಕೆಲಸದಲ್ಲಿ ಬಹಳ ಯಶಸ್ವಿಯನ್ನು ಕಂಡಿದ್ದಾರೆ. ಅವರು ಪ್ರತಿ ವರ್ಷ ಎಲ್ಲ ಮಾಡೆಲ್ಸ್ಗಳನ್ನು ಕರೆಸಿ ಬೆಂಗಳೂರಲ್ಲಿ ಒಂದು ಪ್ರತಿಭೆಯ ವಿಚಾರವನ್ನು ಜನಕ್ಕೆ ಮುಟ್ಟಿಸುವಂಥ ಕೆಲಸ. ಆ ಪ್ರತಿಭೆಗಳು ಯಾರು ಗೆಲ್ತಾರೆ, ಯಾರು ವಿನ್ನರ್ ಆಗ್ತಾರೆ, ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥದ್ದು, ಅವರಿಗೆ ಒಂದು ಕಾಣಿಕೆಯನ್ನು ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ಕಲಾ ನವೀನ್ ಮಕ್ಕಳಿಗೆ ಆ ಕಲೆಯನ್ನು ಕಲಿಸುವ ನಿಟ್ಟಿನಲ್ಲಿ ಮೃದು ಸ್ವಭಾವದಿಂದ ಅವರ ಶ್ರೀಮತಿಯವರ ಜೊತೆಗೂಡಿ ಮಕ್ಕಳಿಗೆ ಒಂದು ಕಲೆಯನ್ನು ಕಲಿಸ್ತಾ ಇದ್ದಾರೆ. ಅದು ಈ ಮಕ್ಕಳಿಗೆ ಇವತ್ತಿನ ಒಂದು ಕೊಡುಗೆ ಅಂತ ತಪ್ಪಾಗಲಾರದು. ನಮ್ಮ ಆರ್ ಆರ್ ನಗರ, ನಮ್ಮ ಏನು kempegowda ಜೋಡಿ ರಸ್ತೆ ಇದೆ, ಆ ಆ ಒಂದು ಸರ್ಕಲ್ನಲ್ಲಿ ಈ ಒಂದು ಕಲಾ ನವೀನ್ ಅವರ ಫಿಲಂ ಅಕಾಡೆಮಿ. ಇವರು ಇದೆಲ್ಲವನ್ನು ಮಾಡ್ತಾ ಇರೋದಂದ್ರೆ ಈ ಪ್ರತಿಭೆಗಳನ್ನು ಜನರ ಮುಂದಿಡುವ ಕೆಲಸ, ಅವರಿಗೆ ಮುಂದಿನ ದಾರಿಯನ್ನು ತೋರಿಸುವಂಥ ಕೆಲಸ, ಅವರ ಕಾಲ ಮೇಲೆ ಅವರು ನಿಂತು ಅವರ ಬದುಕನ್ನು ಕಟ್ಟಿಕೊಂಡು ಮುಂದೆ ಹೋಗುವಂಥ ಕೆಲಸಕ್ಕೆ ಇವರು ಸ್ಫೂರ್ತಿಯಾಗಿದ್ದಾರೆ. ಹಾಗಾಗಿ ಈ ಎಲ್ಲದಕ್ಕೂ ಒಂದು ಸಮಯ ಅಂತ ಇರ್ತದೆ, ಒಳ್ಳೆಯ ಸಮಯ ಅಥವಾ ಈ ಪ್ರತಿಭೆಗಳನ್ನು ಹೊರಚೆಲ್ಲುವಂಥ ಸಮಯ, ಜನಕ್ಕೆ ಪರಿಚಯಿಸುವಂಥ ಸಮಯ, ಅವರ ಅವರವರ ಕಲೆಗಳನ್ನು, ಅವರಲ್ಲಿರುವಂಥ ಶ್ರದ್ಧೆಯನ್ನು, ಅವರಲ್ಲಿರುವಂಥ ವಿನಯವನ್ನು ಪ್ರದರ್ಶಿಸಿ ಈ ಕೊಡುಗೆಯನ್ನು ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಲ್ಲೇಶ್ವರದಲ್ಲಿರುವಂತಹ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಪ್ರಾರಂಭಕ್ಕೆ ಅನೇಕ ಗಣ್ಯರು, ವಿಚಾರವಂತರು, ಈ ಚಿತ್ರರಂಗದಲ್ಲಿ ಅನೇಕ ಚಿತ್ರಗಳ ಕೊಡುಗೆ ಕೊಟ್ಟಂಥವರು.
ಸಾಹಿತಿಗಳು ಈ ಒಂದು ನಾವು ಈ ಕಲೆಯನ್ನು ಏನು ಪ್ರದರ್ಶನವನ್ನು ಮಾಡ್ತಾರೆ, ಸಂಗೀತದ ಪ್ರದರ್ಶನ ಇರ್ಬೋದು, ಮತ್ತೆ ಸೌಂದರ್ಯ ಸ್ಪರ್ಧೆಗೆ ಅದಕ್ಕೆ ಆದಂಥ ನುರಿತ ತಜ್ಞರನ್ನು ಅಲ್ಲಿ ಕೂರಿಸಿ ಅಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಕಲಾ ನವೀನ್ ಅವರು ಬಹಳ ಶ್ರದ್ಧೆಯಿಂದ ಆಸಕ್ತಿಯಿಂದ ಎಲ್ಲರ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಮಕ್ಕಳಿಗೆ ತಿದ್ದುವಂಥ ಕೆಲಸ, ಅವರಿಗೆ ಸದ್ನಡತೆಯನ್ನು ಕೊಡಿಸುವಂಥ ಕೆಲಸ, ಮತ್ತೆ ಅವರ ಜೀವನ ರೂಪಿಸುವಂಥ ಕೆಲಸದಲ್ಲಿ ಅವರ ಶ್ರೀಮತಿಯವರು ಅವರು ಸಹ ಶ್ರಮ ಪಟ್ಟಿದ್ದಾರೆ. ಆ ಶ್ರಮಕ್ಕೆ ಫಲ ಸಿಕ್ಕಲಿ. ಇನ್ನೂ ಅನೇಕ ಈ ಕಲೆಗಳಲ್ಲಿ, ಈ ಮಾಡೆಲ್ಗಳಲ್ಲಿ, ಸಂಗೀತಗಳಲ್ಲಿ, ನಾಟ್ಯಗಳಲ್ಲಿ ಯಾರು ಆಸಕ್ತಿ ಇದೆ ಅವರೆಲ್ಲರೂ ಇಲ್ಲಿ ಬಂದು ಕಲಾ ನವೀನನ್ನ ಭೇಟಿಯಾಗಿ ಆ ಕಲೆಯನ್ನು ಕಲಿತು ತಾವೆಲ್ಲರೂ ವೀಕ್ಷಣೆಯನ್ನು ಮಾಡ್ಬೋದು, ವೀಕ್ಷಿಸಬಹುದು. ಮತ್ತು ಜನಕ್ಕೆ ನೀವು ಸಹ ಪ್ರದರ್ಶನವನ್ನು ಕೊಡುವಂಥ ಒಂದು ಹೆಗ್ಗಳಿಕೆಯನ್ನು ನೀವು ಗಳಿಸ್ಕೋಬಹುದು ಅಂತೇಳಿ ನಾನು ಕೂಡ ಭಾವಿಸಿದ್ದೀನಿ. ಆ ದಿನ ಭಾನುವಾರ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಚೌಡಯ್ಯ ಮೆಮೋರಿಯಲ್ ಹಾಲ್ ಆ ಸಭಾಂಗಣದಲ್ಲಿ ಗಣ್ಯಾದಿ ಗಣ್ಯರ ಜೊತೆಯಲ್ಲಿ, ಪುಟಾಣಿಗಳ ಮತ್ತು ಸ್ಪರ್ಧಿಗಳ ಜೊತೆಯಲ್ಲಿ ಎಲ್ಲರೂ ಅಲ್ಲಿ ಆಗಮಿಸ್ತಾರೆ. ನಾನು ಆಗಮಿಸ್ತೀನಿ, ನೀವು ಬನ್ನಿ, ನಾನು ಬರ್ತೀನಿ. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಆ ಪುಟಾಣಿ ಮಕ್ಕಳಿಗೆ ಮತ್ತು ಈ ಒಂದು ಮಾಡ್ಲಿಂಗ್ ಮಾಡಿ ಇವತ್ತು ಏನಾದರೂ ಅವರ ಒಂದು ಹಾದಿಯನ್ನು ಸುಗಮ ಮಾಡುವಂಥ ಒಂದು ಸುಸಂದರ್ಭದಲ್ಲಿ ಅವರಿಗೆ ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ಶಕ್ತಿಯನ್ನು ನಾವು ನೀವು ತುಂಬೋಣ ಅಂತೇಳಿ ನಾನು ಮಾತನ್ನು ಮುಗಿಸ್ತೀನಿ. ಕಲಾ ನವೀನ್ ಫಿಲಂ ಅಕಾಡೆಮಿ Festival Grand South India Mister and Missus ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಾವು ಬರ್ತೀವಿ. ಸದಾಕಾಲ ಅಭಿನವ Kempegowda T V three sixty ಚಾನಲನ್ನು ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.